ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಹೈಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ 2024ಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಯಾವಾಗ ಆಗುತ್ತೆ, ನೆಕ್ಸ್ಟ್ ಈ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಪ್ರೆಸೆಂಟ್ಲಿ ಆಯಿತು ಅಂತಂದರೆ ಖಾಲಿ ಇರುವಂಥ ಒಟ್ಟು ಹುದ್ದೆಗಳು ಎಷ್ಟಿದ್ದಾವೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೇನೆ. ಯಾಕಂದರೆ ಈ ಎರಡು ಪ್ರಶ್ನೆಗಳಿಂದವಲ್ಲ ಭಾಳಷ್ಟು ಕಮೆಂಟ್ ಬಾಕ್ಸಲ್ಲಿ, ನಾನು ಯೂಟ್ಯೂಬಲ್ಲಿ ಆಗಿರ್ಬೋದು, ನನ್ನ ವಾಟ್ಸಪ್ ಗ್ರೂಪಲ್ಲಿ, ಟೆಲಿಗ್ರಾಮ್ ಗ್ರೂಪಲ್ಲಿ ಈ ಒಂದು ಪ್ರಶ್ನೆಗಳನ್ನು ಕೇಳಿದರು. ಹೀಗಾಗಿ ನಾನು ಅಲ್ಲಿ ಟೈಪ್ ಮಾಡಿ ಮೆಸೇಜ್ ಉತ್ತರ ಕೊಡೋದಕ್ಕಿಂತ ನಾನು ವಿಡಿಯೋ ಮಾಡಿ ಎಲ್ಲರಿಗೂ ಗೊತ್ತಾಗಲಿ ಅಂತೇಳಿ ನಾನು ಈ ವಿಡಿಯೋ ಮಾಡಿದ್ದೀನಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಶಾಲೆಗೆ ಸಂಬಂಧಪಟ್ಟಂತೆ ಏನೇ ನೇಮಕಾತಿ ಪ್ರಕ್ರಿಯೆ ನಡೀತು ಅಂತಂದರೆ, ಎಲ್ಲಾದರೂ ನಡೀತು ಅಂತಂದರೆ, ನಮ್ಮ ಗ್ರೂಪಲ್ಲಿ ಬಂದರೆ ಮತ್ತು ನನಗೂ ವೈಯಕ್ತಿಕವಾಗಿ ಮಾಹಿತಿ ಬಂತಂದರೆ ನಾನು ಆ ಚಾನಲಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ ಮತ್ತು ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾ ಇರ್ತೀನಿ. ಹೀಗಾಗಿ ಯೂಟ್ಯೂಬ್ ಚಾನಲನ್ನು ಸಹಿತ ಸಬ್ಸ್ಕ್ರೈಬನ್ನು ಮಾಡಿ. ಓಕೆ, ಇಲ್ಲಿ ಒಂದು ಪ್ರಶ್ನೆ ಏನು ಅಂತಂದರೆ, HSTR ನೇಮಕಾತಿ ಯಾವಾಗ ಆಗುತ್ತೆ, ಯಾವಾಗ ನಡೀತದೆ ಅಂತೇಳಿ ಹೇಳ್ತೀನಂತೆ. ಅದಕ್ಕಿಂತ ಮುಂಚೆ ತಮಗೆಲ್ಲ ಗೊತ್ತಿರ್ಬೋದು, ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಾ ಅಭಿಯಾನ ಅಂತೇಳಿ ಸರ್ಕಾರ ಪ್ರಾರಂಭ ಮಾಡಿದೆ. ಮೊದಲು SSA ಇತ್ತು, ಈಗ ರಾಷ್ಟ್ರೀಯ ಮಾಧ್ಯಮಿಕ ಅಭಿಯಾನ ಪ್ರಾರಂಭ ಆಗ್ತಾ ಇದೆ. ಇಲ್ಲೇನಾಗುತ್ತೆ ಅಂತಂದರೆ, 1ರಿಂದ 5 ಪ್ರಾಥಮಿಕ, 6ರಿಂದ 8 ಉನ್ನತೀಕರಿಸಿದ ಪ್ರಾಥಮಿಕ ಅಂತ ಬರುತ್ತೆ. ನೆಕ್ಸ್ಟು 9ರಿಂದ 12 ಪ್ರೌಢಶಾಲೆಗಳು ಅಂತ ಕನ್ಸಿಡರ್ ಮಾಡ್ತಾ ಬರ್ತಾರೆ. ಇಲ್ಲಿ 1ರಿಂದ 5ಕ್ಕೇನಿದೆ, D.Ed ಆದಂಥ ಅಭ್ಯರ್ಥಿಗಳನ್ನು ನೇಮಕಾತಿ ಮಾಡ್ಕೊಳ್ತಾರೆ. 6ರಿಂದ 8 ಏನಿದೆ, ಇಲ್ಲಿ B.Ed ಆದಂಥದ್ದು. ತಮಗೆಲ್ಲ ಗೊತ್ತಿದೆ, GPSTR ಅಂತೇಳಿ ಮೊನ್ನೆ 15,000 ಹುದ್ದೆಗಳನ್ನು ಕರೆದಿದ್ದರು. ಈಗ ಮತ್ತೆ 10,000 ಹುದ್ದೆಗಳನ್ನು ಕರಿತೀವಿ ಅಂತ ಹೇಳಿದ್ರು. ಇಲ್ಲಿ B.Ed ಆದವ್ರನ್ನ ನೇಮಕಾತಿ ಮಾಡ್ಕೊಳ್ತಾರೆ. ನೆಕ್ಸ್ಟ್ ಮುಂದೆ ಬರುವಂಥದ್ದು ಏನು ಅಂತಂದರೆ, 9ರಿಂದ 12 ಪ್ರೌಢಶಾಲೆ ಅಂಥದ್ದೇನಿದೆ ಅಲ್ಲ, ಇಲ್ಲಿ ನೇಮಕಾತಿ ಮಾಡಬೇಕಾಗಿತ್ತು ಅಂದರೆ ಒಂದು PG ಆಗಿರಬೇಕು. ಓಕೆ, PG plus B.Ed ಆಗಿರಬೇಕು. ಓಕೆ, ಈ ನಿಯಮಾವಳಿಗಳು ಪ್ರಸ್ತುತ ಚಾಲ್ತಿಯಲ್ಲಿದೆ. PG plus B.Ed ಆಗಿರಲೇಬೇಕು. ನಮ್ಮಲ್ಲಿ PU ನೇಮಕಾತಿಯಲ್ಲಿ, ಪ್ರೆಸೆಂಟ್ಲಿ PU ನೇಮಕಾತಿಯಲ್ಲಿ ಏನು ಮಾಡ್ತಾರೆ? PG plus B.Ed ಅನ್ನೇ ಕನ್ಸಿಡರ್ ಮಾಡ್ತಾ ಬರ್ತಾರೆ. PG plus B.Ed ಆಗಿರಬೇಕು ಇದು ನೇಮಕಾತಿ ಪ್ರಕ್ರಿಯೆಯಲ್ಲಿ. ಹೀಗಾಗಿ ಇಲ್ಲೇನಾಗಿದೆ, ಹೈಸ್ಕೂಲ್ ಶಿಕ್ಷಕರು ಅನ್ನುವಂಥದ್ದು ಹಳೆಯ ಒಂದು ವರ್ಡ್, ಅದು ಶಬ್ದ. ಅಲ್ಲೇನು ಮಾಡ್ತಿದ್ರು, ಹೈಸ್ಕೂಲ್ ಶಾಲೆಗಳು ಅಂತಂದರೆ 8ರಿಂದ 10ರವರೆಗಿನ ಶಾಲೆಗಳನ್ನು ಹೈಸ್ಕೂಲ್ ಶಾಲೆಗಳು ಅಂತೇಳಿ 2014ರ ತನಕ ನೇಮಕಾತಿ ಪ್ರಕ್ರಿಯೆ ಮಾಡಿದ್ದಾರೆ. ಓಕೆ, ಈಗ ಇಲ್ಲಿ ಏನಾಗಿದೆ ಅಂತಂದರೆ, ಮತ್ತೆ ಈಗ RMS ಇರೋದರಿಂದ, ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಾ ಅಭಿಯಾನ ಇರೋದರಿಂದ, ಓಕೆ, ಅಲ್ಲೇನಾಗುತ್ತೆ, 9ರಿಂದ 12ನೇ ತರಗತಿಯವರೆಗೆ PU plus B.Ed ಆದಂಥ ಅಭ್ಯರ್ಥಿಗಳನ್ನು ತುಂಬ್ಕೋಬೇಕಾಗುತ್ತೆ. ಇಲ್ಲಿ ಜಸ್ಟ್ ಒಂದು ಕ್ಲಾಸ್ ಮಾತ್ರ ಏನಾಗುತ್ತೆ, ಇಲ್ಲಿ ಹೈಸ್ಕೂಲ್ ಅಂತ ಕನ್ಸಿಡರ್ ಆಗಿದ್ದು, GPSTR ಪ್ರಕಾರ ಅದು ಪ್ರೈಮರಿಗೆ ಹೋಗಿಬಿಡುತ್ತೆ, ಹೈಯರ್ ಪ್ರೈಮರಿಗೆ ಹೋಗಿಬಿಡುತ್ತೆ. ಓಕೆ, ಹೀಗಾಗಿ ಇಲ್ಲಿ 9ನ್ನು ಮಾಡಿಕೊಂಡು ಇಲ್ಲೇನು ಮಾಡ್ತಾರೆ, 11, 12ನ್ನು ಜಾಯಿಂಟ್ ಮಾಡ್ತಾರೆ. ಹೀಗಾಗಿ ಮೋಸ್ಟ್ಲಿ ಈ ಸರಿ HSTR ಏನು ಹೈಸ್ಕೂಲ್ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಏನಿದೆಯಲ್ಲ, ಸರ್ಕಾರ ಮಾಡೋದಿಲ್ಲ, ಇದನ್ನು ಮೋಸ್ಟ್ಲಿ ಕ್ಯಾನ್ಸಲ್ ಮಾಡುತ್ತೆ ಅಂತ ನನಗನ್ಸುತ್ತೆ. ಹೀಗಾಗಿ 2014ರ ನಂತರದಲ್ಲಿ, 2014ರಿಂದ 2024ರವರೆಗೆ ಸರ್ಕಾರ ಒಂದೇ ಒಂದು ಮೂವ್ ಮಾಡಿಲ್ಲ. ಅಂದರೆ ಆರ್ಥಿಕ ಇಲಾಖೆಗೆ ಒಂದು 100 ಪೋಸ್ಟ್ ಆದರೂ ಅನುಮೋದನೆ ಕೊಡಲಿಲ್ಲ, ಯಾವುದೇ ರೀತಿಯಾದ ಪ್ರಕ್ರಿಯೆ ಪ್ರಾರಂಭ ಮಾಡಿಲ್ಲ. ಹೀಗಾಗಿ ನನಗನ್ಸುತ್ತೆ, HSTR ನೇಮಕಾತಿ ಪ್ರಕ್ರಿಯೆ ಆಲ್ಮೋಸ್ಟ್ ಅಲ್ಲಾಗಿ ನಡೆಯೋದಿಲ್ಲ. ಇದರ ಬದಲಾಗಿ ಅವ್ರೇನು ಮಾಡ್ತಾರೆ, PU ನೇಮಕಾತಿಗಳನ್ನು ಮಾಡ್ತಾರೆ. ಯಾಕಂದರೆ PU ನೇಮಕಾತಿಯಲ್ಲಿಯೂ ಸಹಿತ ಏನು PG plus B.Ed ಆದಂಥ ಅಭ್ಯರ್ಥಿಗಳಿರ್ತಾರೆ. ಓಕೆ, ಅವರನ್ನೇ ಏನು ಮಾಡ್ತಾ ಬರ್ತಾರೆ, ಇಲ್ಲಿ ಒಂದು ಹೈಸ್ಕೂಲ್, ಎಲ್ಲೆಲ್ಲಿ ಹೈಸ್ಕೂಲ್ ಇದ್ದಾವಲ್ಲ, 8ರಿಂದ 10 ಹೈಸ್ಕೂಲ್ಗಳನ್ನು ಇದ್ದಾವು, ಅಲ್ಲಿ ಡೆಪ್ಯೂಟ್ ಮಾಡ್ತಾ ಬರ್ತಾರೆ ಇಲ್ಲಿ ನೇಮಕಾತಿ ಆದವ್ರನ್ನೇ. ಓಕೆ, ಇಲ್ಲೇನು ಮಾಡ್ತಾರೆ, 11, 12, ಫಸ್ಟ್ ಇಯರ್, ಸೆಕೆಂಡ್ ಇಯರ್ ಏನಿದೆಲ್ಲ, ಇಲ್ಲಿ ನೇಮಕ ಪ್ರಕ್ರಿಯೆ ಮಾಡಿಕೊಂಡು ಇವರನ್ನು ಇಲ್ಲಿ ಡೆಪ್ಯೂಟ್ ಮಾಡ್ತಾ ಬರ್ತಾರೆ ಮತ್ತು ಶಾಲೆಗಳನ್ನು ಉನ್ನತೀಕರಿಸ್ತಾ ಬರ್ತಾರೆ. ಅದನ್ನು 9ರಿಂದ 12ನೇ ತರಗತಿ ಈ ಶಾಲೆಗಳಿಗೆ ನಂತರದಲ್ಲಿ ಇನ್ನೂ ಒಂದು ಸುಮಾರು ಒಂದು 7-8 ವರ್ಷದ ನಂತರ ಈ ಒಂದು ಶಾಲೆಗಳು ಪ್ರಾರಂಭ ಆಗುತ್ತೆ. ಇಲ್ಲಿ GPSTR 8ನೇ 8 ಹೋಗುತ್ತೆ. ಹೀಗಾಗಿ ಭಾಳಷ್ಟು ಜನರು ಪದೇ ಪದೇ ನನಗೆ ಕೇಳ್ತಾ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, HSTR ನೇಮಕಾತಿ ಪ್ರಕ್ರಿಯೆ ನಡೆಯೋದಿಲ್ಲ, ಈ ಒಂದು ನೇಮಕಾತಿ ಪ್ರಕ್ರಿಯೆ ನಡೆಯೋದಿಲ್ಲ. ಹೀಗಾಗಿ ಇದರ ಒಂದು ಆಸೆ ಬಿಟ್ಕೊಂಬಿಡಿ. ಹೀಗಾಗಿ ಯಾರೇ B.Ed ಮಾಡಿದಂಥ ಅಭ್ಯರ್ಥಿಗಳು ಪ್ರೌಢಶಾಲೆ ನಾನು ಮಾಡ್ಕೊತೀನಿ ಅಂತಂದರೆ ಅದು ತಪ್ಪು. ನೀವು PG ಯಾವುದಾದ್ರೂ ಒಂದು ಎಕ್ಸ್ಟರ್ನಲ್ ಅಥವಾ ರೆಗ್ಯುಲರ್ PGಯನ್ನು ಮಾಡ್ಕೊಳ್ಳಿ. ಯಾರೇ PG ಮಾಡಿದವರು ಎಕ್ಸ್ಟರ್ನಲ್ ಅಥವಾ ರೆಗ್ಯುಲರ್ B.Ed ಮಾಡ್ಕೊಳ್ಳಿ. ಓಕೆ, ಹೀಗಾಗಿ ಒಂದು HSTR ಬದಲಿಗೆ ಇದನ್ನು PU ನೇಮಕಾತಿನೇ ಮಾಡುವಂಥ ಚಾನ್ಸಸ್ ಇದೆ. ಓಕೆ, ಈಗ ನೆಕ್ಸ್ಟ್ ಎರಡನೇ ಪ್ರಶ್ನೆ ಏನು ಅಂತಂದರೆ, HSTR ಹೈಸ್ಕೂಲಲ್ಲಿ ಇರುವಂಥ ಖಾಲಿ ಹುದ್ದೆಗಳ ಸಂಖ್ಯೆ ಎಷ್ಟು ಅಂತ. ಇಲ್ಲಿ ತಾವು ನೋಡ್ತಾ ಬರೋದು, ಮೊನ್ನೆ ಒಂದು ಆರ್ಟಿಕಲ್ ಕೊಟ್ಟಂಥ ಪ್ರಕಾರ 10,000 ಶಿಕ್ಷಕರ ನೇಮಕಾತಿ ಮಾಡ್ಕೊತೀವಿ ಅಂತ ಇದ್ರಲ್ಲ, ಅಲ್ಲಿ ಅವರು ಕೊಟ್ಟಿದ್ದೇನು ಅಂತಂದರೆ, ಪ್ರೌಢಶಾಲೆಗಳಲ್ಲಿ ಸುಮಾರು 5,000 ಹುದ್ದೆಗಳು ಖಾಲಿ ಇದ್ದಾವೆ ಅಂತ ಕೊಡ್ತಾರೆ. ಇವರೇನು ಮಾಡ್ತಾರೆ, ಪ್ರತಿ ವರ್ಷ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡ್ತಿದ್ದಾರೆ. ಅತಿಥಿ ಶಿಕ್ಷಕರ ನೇಮಕಾತಿ ಮಾಡೋದ್ರಿಂದ ಸರ್ಕಾರಕ್ಕೆ ಏನಾಗುತ್ತೆ, ಬರೀ 10,500ದಲ್ಲಿ ಒಬ್ರಿಗೆ ಶಿಕ್ಷಕರು ದೊರೀತಾ ಇದ್ದಾರೆ. ಅದೇ ಖಾಯಂ ನೇಮಕಾತಿ ಮಾಡಿದ್ರೆ ಅವ್ರಿಗೆ 40ರಿಂದ 50 ಸಾವಿರ ರೂಪಾಯಿ ಸ್ಯಾಲ್ರಿ ಕೊಡಬೇಕಾಗುತ್ತೆ. ಹೀಗಾಗಿ ಸರ್ಕಾರದವರು ಈ ಒಂದು 5,000 ಏನು ಹುದ್ದೆಗಳಿದಾವಲ್ಲ, ಇವುಗಳನ್ನು ಮೋಸ್ಟ್ಲಿ PUಗೆ ಆ್ಯಡ್ ಮಾಡ್ತಾರೆ ಅಂತ ನನಗನ್ಸುತ್ತೆ. ಅಥವಾ ಇಲ್ಲಿ ನೇಮಕಾತಿ ಮಾಡ್ಕೊಳ್ಳಿಕ್ಕೆ ಹೋಗೋದೇ ಇಲ್ಲ. ಯಾಕಂದರೆ ಇದೊಂದು ಸಮಸ್ಯೆ ಏನಿದೆ, RMSC ಅನ್ನುವಂಥ ಒಂದು ಸಮಸ್ಯೆ ಏನಿದೆ, ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಾ ಅಭಿಯಾನದ ಒಂದು ಸಮಸ್ಯೆ ಏನಿದೆ ಅಲ್ಲ, ಆ ಸಮಸ್ಯೆ ಸಾಲ್ವ್ ಆಗುತ್ತನ ಇಲ್ಲಿ ಏನು ಮಾಡ್ತಾ ಬರ್ತಾರೆ, ಅತಿಥಿ ಶಿಕ್ಷಕರನ್ನೇ ನೇಮಕಾತಿ ಮಾಡ್ತಾ ಬರ್ತಾರೆ. ತಮಗೆಲ್ಲ ಗೊತ್ತಿದೆ, ಈ ವರ್ಷವೂ ಸಹಿತ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಂಡಿದ್ರು. ಇಲ್ಲಿ ಹೇಳಿಬಿಟ್ಟಿದ್ದಾರೆ, ಪ್ರೌಢಶಾಲೆಗಳಲ್ಲಿ ಸುಮಾರು 10,000 ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡ್ಕೊಂಡಿವಿ ಅಂತೇಳಿ. ಓಕೆ, ಖಾಲಿ ಇರುವಂಥ ಹುದ್ದೆಗಳ ಸಂಖ್ಯೆ 5,000. ಓಕೆ, ಖಾಲಿ ಇರುವ ಹುದ್ದೆಗಳ ಸಂಖ್ಯೆ 5,000. ಅಲ್ಲೇನು ಮಾಡ್ತಾ ಬಂದಿದ್ದಾರೆ, ಅತಿಥಿ ಶಿಕ್ಷಕರನ್ನ ಪ್ರೆಸೆಂಟ್ಲಿ ಅವರು 10,000 ನೇಮಕಾತಿ ಮಾಡಿಕೊಂಡಿದ್ದಾರೆ. ಅಂದರೆ ಈ ರೀತಿಯಾಗಿ HSTR ಅನ್ನುವಂಥ ಪ್ರಕ್ರಿಯೆ ಮೋಸ್ಟ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಇದು ನನಗನ್ಸಿದ ಮಟ್ಟಿಗೆ, ಓಕೆ, ಇದು ಏನು ಮಾಡ್ತಾರೆ ಗೊತ್ತಿಲ್ಲ, ನಡೆಸೋದಿಲ್ಲ. ಅದನ್ನು PU ಯಾರು ಅಪಾಯಿಂಟ್ಮೆಂಟ್ ಆಗ್ತಾರೆ ಅವ್ರನ್ನೇ ಡೆಪ್ಯುಟೇಷನ್ ಮಾಡಿಕೊಂಡು ಅಲ್ಲಿ ಕ್ಲಾಸಸ್ನ ಮುಗಿಸ್ತಾರೆ. ನಂತರದಲ್ಲಿ RMSಗೆ ಶಿಫ್ಟ್ ಆಗುವಂಥ ಚಾನ್ಸ್ ಇದೆ. Okay, thank you.